ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದ್ಬಿಟ್ಟು ನಾನು ಇವತ್ತು ನಮ್ಮ ಮನೇಲಿ ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಮಕ್ಕಳಿಗೆ ರಜೆ ಇದೆಯಲ್ಲ, ದಸರಾ ಹಾಲಿಡೇಸ್ ಕೊಟ್ಟಿದ್ದಾರೆ, ಹಾಗಾಗಿ ಮನೆಯಲ್ಲೇ ಇರ್ತಾರೆ. ಅವ್ರಿಗೇನಾದರೂ ಸ್ನ್ಯಾಕ್ಸ್ ಮಾಡಿಟ್ರೆ ತಿನ್ಕೊಂಡಿರ್ತಾರೆ ಅಂದ್ಬಿಟ್ಟು ನಾನು ಇವತ್ತಿಲ್ಲಿ ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ನಿಪ್ಪಟ್ಟು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು 1/4 ಕೆ ಜಿಯಷ್ಟು ಕಡಲೆಬೇಳೆ ತಗೊಂಡು ಅದನ್ನು ನೀಟಾಗಿ ತೊಳೆದ್ಬಿಟ್ಟು ನೆನೆಸಿಡ್ತಾಯಿದ್ದೀನಿ. ಕಡಲೆಬೇಳೆ ಒಂದು 2ರಿಂದ 3 ಗಂಟೆಯಷ್ಟು ನೆಂದಾದಮೇಲೆ ಇಲ್ಲಿ ನೋಡಿ, ನಾನು ನಿಪ್ಪಟ್ಟಿಗೆ ಏನೇನು ಬೇಕು ವಸ್ತುಗಳನ್ನೆಲ್ಲನೂ ಮೊದಲಿಗೆ ಎಲ್ಲ ಎತ್ತಿ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಒಂದು 15 ಅಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 1/4 ಕೆ ಜಿ ಆಗೋಷ್ಟು ಕಡಲೆ ಬೀಜ, ಒಂದು 1/4 ಕೆ ಜಿಯಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆಬೇಳೆ ಬಂದು 1/4 ಕೆ ಜಿ ನೆನೆಸಿಟ್ಟಿದ್ದಿದ್ದು. ಕಡಲೆಬೇಳೆ ಕಡಲೆ ಬೀಜ ಜಾಸ್ತಿ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತೀನಿ. ಇಲ್ಲಿ ನೋಡಿ, ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಬಿಟ್ಟು ಇಲ್ಲಿ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಜಾಸ್ತಿ ಹುರಿತಾ ಇಲ್ಲ, ಸುಮ್ಮನೆ ಆ ಸಿಪ್ಪೆ ತೆಗಿಯೋಷ್ಟು ಮಾತ್ರ ಹುರ್ಕೋಬೇಕು, ಯಾಕಂದರೆ ಸಿಪ್ಪೆ ತೆಗಿಬೇಕಲ್ಲ, ಹಾಗಾಗಿ. ಇಲ್ಲಿ ನನ್ನ ಚಿಕ್ಕ ಮಗಳು ಬಂದಳು ನನಗೆ ಹೆಲ್ಪ್ ಮಾಡೋದಕ್ಕೆ. ನೋಡಿ, ಅವಳು ರೋಸ್ಟ್ ಮಾಡ್ತಾ ಇದ್ದಾಳೆ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ನಾನು ಒಂದು 15 ತೊಗೊಂಡಿದ್ದೀನಿ. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ಅದೇ ಪ್ಯಾನಲ್ಲಿ ಈ ಒಣಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ಲ ಅದನ್ನು ಒಂದು ಸ್ವಲ್ಪ ಹುರ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಹುರಿದಾದ್ಮೇಲೆ ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಫಸ್ಟು ಒಂದು ಸ್ವಲ್ಪ ತರ್ತರಿಯಾಗಿ ನಾವು ಮಿಕ್ಸಿಗೆ ಹಾಕೋಬೇಕು. ನೋಡಿ, ಈ ರೀತಿಯಾಗಿದೆಯಲ್ಲ. ಇವಾಗ ಅದಕ್ಕೇ ನಾನು ಕರಿಬೇವು ಒಂದು ಕಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಕಟ್ಟಷ್ಟು ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಿಪ್ಪಟ್ಟಲ್ಲಿ ಕರಿಬೇವು ಹಾಕಿ ಮಾಡಿದ್ರೆ. ನೋಡಿ, ಒಂದು ಅರ್ಧ ಕಟ್ಟಷ್ಟು ಹಾಕ್ಬಿಟ್ಟು ಕರಿಬೇವನ್ನು ತರ್ತರಿಯಾಗಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನೊಂದು ದೊಡ್ಡ ಪಾತ್ರೆ ತಗೊಂಡು ಅದಕ್ಕೆ ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನ 1 kg ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಸೇರಿಸ್ಕೊಬಿಟ್ಟು ಈಗ ಕಡಲೆ ಹಿಟ್ಟು ತೊಗೊಂಡಿದ್ದೀವಲ್ಲ ಅದನ್ನು ಜಲ್ಡಿ ಹಿಡ್ಕೊಂಡು ಇಲ್ಲಿ ನಾನು 1/4 kg ತೊಗೊಂಡಿದ್ದೆ, ಅಷ್ಟು ಬೇಡ ಅಂದ್ಬಿಟ್ಟು ಒಂದು 150 ಗ್ರಾಮ್ ಅಷ್ಟು ಹಾಕ್ಬಿಟ್ಟು ಇನ್ನು ಸ್ವಲ್ಪ ಎತ್ತಿಡ್ತಾಯಿದ್ದೀನಿ. ಈಗ ನಾವು ಕಡಲೆಬೇಳೆ ನೆನೆಸಿದ್ವಲ್ಲ ಅದನ್ನು ಸೇರಿಸ್ಕೋಬೇಕು. ನೋಡಿ, ಎಷ್ಟು ಕಡಲೆಬೇಳೆ ಇದೆ. ಈ ರೀತಿ ಕಡಲೆಬೇಳೆ ಕಡಲೆ ಬೀಜ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಇಲ್ಲಿ ಜೀರಿಗೆನೂ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ಡೈಜೆಷನ್ನು ಚೆನ್ನಾಗಾಗುತ್ತೆ ಅಂದ್ಬಿಟ್ಟು. ಇಲ್ಲಿ ನಾವು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಇಲ್ಲಿ ಕರಿಬೇವನ್ನು ಒಣಮೆಣ್ಸಿನ್ಕಾಯಿ ನಾವು ತರ್ತರಿಯಾಗಿ ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೊಂಡು 1-2 ಸ್ಪೂನಷ್ಟು ಅರಿಶಿನ ಪುಡಿ. ನಾವಿಲ್ಲಿ ಆಲ್ರೆಡಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಹಂಗಾಗಿ ಇಲ್ಲಿ ನಾನು 1.5 ಸ್ಪೂನಷ್ಟು ಖಾರದ ಪುಡಿ ಮತ್ತು ಉಪ್ಪು ಬಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡು ನೋಡಿ, ಈಗ ಸಿಪ್ಪೆ ತೆಗೆದ್ಬಿಟ್ಟು ಬಂದಳು ನನ್ನ ಮಗಳು ಕಡಲೆ ಬೀಜಕ್ಕೆಲ್ಲನೂ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ತರ್ತರಿಯಾಗಿ ಮಾಡಿಕೊಂಡು ಈಗ ನಾವು ಈ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೋಬೇಕು. ಅದನ್ನು ನೋಡಿ, ಎಲ್ಲ ಚೆನ್ನಾಗಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಒಂದು 100 ಗ್ರಾಮ್ ಅಷ್ಟು ಎಣ್ಣೆನ ಬಿಸಿಗೆ ಇಕ್ಕಿದ್ದಾಳೆ ನನ್ನ ಮಗಳು. ಬಿಸಿ ಎಣ್ಣೆ ಹಾಕಬೇಕು. ಮತ್ತು ಇಲ್ಲಿ ನಾನು ವೈಟ್ ಎಳ್ಳು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನ ಹಾಕ್ಕೋಬೇಕು ವೈಟ್ ಎಳ್ಳು, ತುಂಬ ಚೆನ್ನಾಗಿರ್ತವೆ ಎಳ್ಳು. ಈ ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು 100 ಗ್ರಾಮ್ ಅಷ್ಟು ಎಣ್ಣೆ ಬಿಸಿಗೆ ಇಕ್ಕಿದ್ದಾಳೆ. ನೋಡಿ, ಇದೆಲ್ಲನೂ ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಡಲೆ ಬೀಜ ಕಡಲೆ ಬೇಳೆ ಎಲ್ಲನೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಣ್ಣೆ ಬಿಸಿಯಾಗಿದೆಯಲ್ಲ ಅದನ್ನು ಸೇರಿಸ್ಕೊಂಬಿಟ್ಟು ಕೈಯಿಂದ ಮಿಕ್ಸ್ ಮಾಡಬಾರ್ದು, ಬಿಸಿ ಇರುತ್ತೆ. ಹಂಗಾಗಿ ಇಲ್ಲಿ ಒಂದು ಸ್ಪೂನಿಂದನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಇತ್ತು ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನೋಡಿ, ಎಲ್ಲ ಸ್ವಲ್ಪ ಆರಿದ್ಮೇಲೆ ಈ ರೀತಿ ಕೈಯಿಂದ ಇನ್ನು ಸ್ವಲ್ಪ ಎಣ್ಣೆ ಬ್ಯಾಲೆನ್ಸ್ ಇತ್ತಲ್ಲ ಅದನ್ನು ಸೇರಿಸ್ಬಿಟ್ಟು ಇನ್ನೊಂದು ಸರಿ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ನೀರು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾವು ಚಪಾತಿ ಹಿಟ್ಟಿಗೆ ಹೆಂಗೆ ಕಲಿಸ್ಕೊತೀವಿ ಸೇಮ್ ಅದೇ ರೀತಿ ಕಲಿಸ್ಕೋಬೇಕು. ಸ್ವಲ್ಪ ಜಾಸ್ತಿ ಇತ್ತಂದರೆ ಕೈ ನೋವು ಬರುತ್ತೆ, ರೂಢಿ ಇಲ್ಲಾಂದರೆ ಒಂದು ಸ್ವಲ್ಪ ಸ್ವಲ್ಪನೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ 1 kgಗೆ ಒಂದೇ ಸಾರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ. ಈಗ ಸ್ವಲ್ಪ ಚಳಿ ಚಳಿ ಥರ ಇರುತ್ತಲ್ಲ, ಸಂಜೆ ಟೀ ಟೈಮ್ಗೆಲ್ಲನೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಳಿಗೂ ಇಷ್ಟ, ನನ್ನ ಚಿಕ್ಕ ಮಗಳಿಗೂ ತುಂಬ ಇಷ್ಟ. ನೋಡಿ, ಎಲ್ಲ ಮಿಕ್ಸ್ ಮಾಡಿಟ್ಮೇಲೆ ಸ್ಟವ್ ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈಗ ನಾವು ಎಣ್ಣೆಲಿ ಫ್ರೈ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ಇಲ್ಲಿ ನಿಂಬೆಹಣ್ಣಿನ ಗಾತ್ರ ಉಂಡೆ ಉಂಡೆ ಮಾಡಿಟ್ಕೋಬೇಕು.
ಎಣ್ಣೆನೂ ಒಂದು ಬಾಣಲೆಯಲ್ಲಿ ಬಿಸಿಗಿಡ್ತಾ ಇದ್ದಾಳೆ ನನ್ನ ಮಗಳು.
ನೋಡಿ, ಉಂಡೆ ಉಂಡೆ ಥರ ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ, ಬೇಗ ಬೇಗ ನಾವು ತಟ್ಕೋಬೋದು. ಈ ರೀತಿ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ಮೇಲೆ ಈ ರೀತಿ ನೋಡಿ ಪೇಪರ್ಗಳನ್ನ ಎಣ್ಣೆ ಹಾಕಿದ್ವಲ್ಲ, ಆ ಪೇಪರ್ಗಳನ್ನೇ ಈ ರೀತಿ 4 ಪೇಪರ್ ಥರ ಕಟ್ ಮಾಡ್ಕೊಂಡ್ವಿ ಚಿಕ್ಕ ಚಿಕ್ಕದಾಗಿ. ಅದ್ರ ಮೇಲೆ ಇನ್ನೊಂದು ಪ್ಲೇಟ್ ಹಾಕ್ಬಿಟ್ಟು ನೋಡಿ ಈ ರೀತಿ ನಾವು ಒಂದು ಪ್ಲೇಟು ಏನಾದರೂ ತೊಗೊಂಡು ಈ ರೀತಿ ಪ್ರೆಸ್ ಮಾಡ್ಕೋಬೋದು. ನನಗೆ ಆ ರೀತಿ ಬಂದಿಲ್ಲ ಮಾಡೋದಕ್ಕೆ, ನನಗೆ ಕೈಯಲ್ಲೇ ರೂಢಿ, ಯಾವಾಗ್ಲೂ ಕೈಯಲ್ಲೇ ಚೆನ್ನಾಗಿ ತಟ್ತೀನಿ. ಕೈಯಿಂದಲೇ ನೋಡಿ ಚೆನ್ನಾಗಿ ತಟ್ಕೋಬೋದು. ಈ ರೀತಿ ಪೇಪರ್ ಹಾಕಿ ತಟ್ಟಿದೆ, ಅದು ಯಾಕೋ ಸರಿಯಾಗಿ ಬಂದಿಲ್ಲ ನನಗೆ. ನಾನು ಯಾವಾಗೂ ಮಾಡೋ ಥರನೇ ಕೈಯಲ್ಲೇ ತಟ್ಟಿದೆ, ನೀಟಾಗಿ ಬಂತು. ನಾವು ಈ ರೀತಿ ಚಿಕ್ಕ ಚಿಕ್ಕ ಪೇಪರ್ಗಳು ಕಟ್ ಮಾಡಿ ಇಟ್ಕೊಂಡ್ರೆ ಒಂದೊಂದೇ ನೀಟಾಗಿ ತಟ್ಬಿಟ್ಟು ನಾವು ಸೈಡ್ಗೆ ಇಟ್ಕೋಬೋದು. ಆವಾಗ ಒಂದೊಂದು ತೆಗೆದು ಹಾಕೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಕೈಯಲ್ಲೇ ನಾನು ಈ ರೀತಿ ಚೆನ್ನಾಗಿ ತಟ್ಕೊಂಡಿರೋ ಉಂಡಕ್ಕೆ ಚೆನ್ನಾಗಿ ಬಂತು. ಒಂದು 10 ಈ ರೀತಿ ತಟ್ಟಿಟ್ಕೊಂಡ್ಮೇಲೆ ಅಷ್ಟರಲ್ಲಿ ಎಣ್ಣೆನೂ ಬಿಸಿಯಾಗಿರುತ್ತೆ. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದೊಂದಾಗೆ ಬಿಡ್ತಾಯಿದ್ದೀನಿ. ನೋಡಿ, ಒಂದು ಬಿಟ್ಟಿದ ತಕ್ಷಣ ಅದು ಮೇಲೆ ಬಂದಮೇಲೆ ಇನ್ನೊಂದು ಹಾಕ್ಕೋಬೇಕು, ಇಲ್ಲಾಂದರೆ ಒಂದ್ರ ಮೇಲೆ ಒಂದು ಅಂಟ್ಕೊಬಿಡುತ್ತೆ. ನೋಡಿ, ಅದಷ್ಟಕ್ಕದೇ ಮೇಲೆ ಬರುತ್ತೆ. ಈಗ ಇನ್ನೊಂದು ಹಾಕ್ಕೋಬೇಕು. ಎಲ್ಲನೂ ಇದೇ ರೀತಿ ಹಾಕ್ಕೋಬೇಕು. ನಮಗೆ ಈ ಬಾಣಲೆಯಲ್ಲಿ ಎಷ್ಟು ಫ್ರೈ ಆಗುತ್ತೋ ಮಾಡೋದಕ್ಕೆ ಅಷ್ಟು ಮಾತ್ರ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಆದಮೇಲೆ ಉಲ್ಟ ತಿರುಗಿಸ್ಕೊಂಡು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಹೈ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದ್ದು ತಿನ್ನೋದಕ್ಕೆ. ನೋಡಿ, ಕಲರ್ ಚೇಂಜ್ ಆದಮೇಲೆ ಈ ರೀತಿ ನಾನು ಒಂದು ಪೇಪರ್ ಹಾಕ್ಕೊಂಡು ಒಂದು ಪ್ಲೇಟ್ಗೆ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಸ್ವಲ್ಪ ಇನ್ನೇನಾದರೂ ಇತ್ತು ಅಂದರೆ ಪೇಪರ್ಗೆ ಎಳ್ಕೊಳ್ಳುತ್ತೆ ಅಂದ್ಬಿಟ್ಟು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಫ್ರೈ ಆದಮೇಲೆ ನಮ್ಗೆ ಗೊತ್ತಾಗುತ್ತೆ, ಆವಾಗ ತೆಗಿಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಒಂದು ಟ್ರಿಪ್ ಹಾಕೋ ಅಷ್ಟರಲ್ಲಿ ನನ್ನ ಮಗಳು ಇನ್ನೊಂದು ಕಡೆ ತಟ್ಟಿಟ್ಟಿದ್ಲು ಎಲ್ಲನೂ. ಈ ರೀತಿ ಅಡುಗೆ ಮಾಡೋದ್ರಲ್ಲೆಲ್ಲ ನನ್ನ ಚಿಕ್ಕ ಮಗಳಿಗೆ ತುಂಬ ಇಂಟ್ರೆಸ್ಟು, ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ, ಅವಳು ಕಲ್ತ್ಕೊತಾಳೆ, ಅವಳು ಚೆನ್ನಾಗಿ ಮಾಡ್ತಾಳೆ.
ಅವ್ರ ಜೊತೇಲಿ ಮಾಡ್ತಾಯಿದ್ರೆ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ, ಅವರು ಬೇಗ ಕಲ್ತ್ಕೊತಾರೆ ಮಕ್ಕಳು. ಹಾಗಾಗಿ ಈಗ ರಜೆ ಇದೆಯಲ್ಲ, ನಾನು ಅದಕ್ಕೆ ಅವಳಿಗೆ ಈ ರೀತಿ ಎಲ್ಲ ಅಡುಗೆದಲ್ಲೆಲ್ಲ ಹೆಲ್ಪ್ ಮಾಡಿಸ್ಕೊತಾ ಇರ್ತೀನಿ. 9 ಗಂಟೆಗೆ ಸ್ಟಾರ್ಟ್ ಮಾಡಿದೆ ನಾನು ರಾತ್ರಿ. ಲೇಟಾಗುತ್ತೇನೋ 12 ಗಂಟೆ ಅಂದ್ಕೊಂಡೆ, ಎಲ್ಲ ಬೇಗನೆ ಆಗಿಬಿಡ್ತು. 1.5 ಅವರಲ್ಲೆಲ್ಲ ಆಗಿಬಿಡ್ತು. 10:45ಗೆಲ್ಲ ರೆಡಿ ಆಗಿಬಿಡ್ತು. ನನ್ನ ಮಗಳು ಹೆಲ್ಪ್ ಮಾಡಿದ್ಲಲ್ಲ, ಹಂಗಾಗಿ ಸ್ವಲ್ಪ ಫಾಸ್ಟಾಗೆ ಆಯಿತು. ಮಾಡ್ತಾ ಮಾಡ್ತಾನೆ ನನ್ನ ದೊಡ್ಡ ಮಗಳು ಟೇಸ್ಟ್ ನೋಡಿದ್ಲು, ತುಂಬ ಚೆನ್ನಾಗಿದೆ ಅಂದ್ಲು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಾವು ಟೇಸ್ಟ್ ಮಾಡಿದ್ವಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.